ಓಂ ಶಾಂತಿ. Marali Boomadilige ನೈಸರ್ಗಿಕ ತೋಟದಿಂದ ಆತ್ಮೀಯರೇ ನಮಸ್ಕಾರ. ನಾನು ಶೋಭಾ ಮಾತಾಡ್ತೀನಿ. ವೀಳ್ಯದೆಲೆನಲ್ಲಿ ಹೂವು ಆಗುತ್ತಾ? ಹೌದ್ರಪ್ಪ, ಹಾಗೇ ಆಗುತ್ತೆ. ನೋಡ್ತಾ ಇದ್ದೀರಾ ನೀವು, ನಮ್ಮ ತೋಟದಲ್ಲಿ ವೀಳ್ಯದೆಲೆ ಗಿಡದಲ್ಲಿ, ಇದು ಒಂದೇ ಗಿಡ ಅಲ್ಲ, ನಾವು ನಾಲ್ಕೈದು ಗಿಡ ಹಾಕಿದ್ದೀವಿ. ಎಲ್ಲ ಗಿಡದಲ್ಲೂ ಈ ಥರ ಈ ಸಮಯದಲ್ಲಿ ನಮಗೆ ಹೂವು ಕಾಣುತ್ತೆ. ನಾನು ಹೋದ ವರ್ಷವೂ ಇದ್ರ ವಿಡಿಯೋಸ್ ಹಾಕಿದ್ದೀನಿ, ಈಗಲೂ ಸಹ ಎಲ್ಲರೂ ಕೇಳ್ತಾ ಇದ್ದಿದ್ದರಿಂದ ಹಾಕ್ತಾಯಿದ್ದೀನಿ. ತುಂಬ ಜನಕ್ಕೆ ಗೊತ್ತೇ ಇಲ್ಲ ವೀಳ್ಯದೆಲೆನಲ್ಲಿ ಹೂವು ಆಗುತ್ತಾ ಅಂತ, ಅವರಿಗೋಸ್ಕರ ಈ ವಿಡಿಯೋ. ಇದು ಹಿಪ್ಲಿನೂ ಅಲ್ಲ, ಪೆಪ್ಪರು ಅಲ್ಲ, ಕನ್ಫ್ಯೂಷನ್ ಮಾಡ್ಕೋಬೇಡಿ. ನಾವು ಮೊದಲು ನೋಡಿ ಇದೇ ಥರ ನಾವು ಏನೋ ಬೇರೆ ಗಿಡ ಹಾಕ್ಬಿಟ್ವಲ್ಲ ಅಂತ ಅಂದ್ಕೊಂಡಿದ್ವಿ. ಭಾಳಷ್ಟು ವಿಚಾರ ಮಾಡಿ ಬೆಳೆದವ್ರನ್ನೆಲ್ಲ ಕೇಳಿದಾಗ ಹೌದು, ವೀಳ್ಯದೆಲೆನಲ್ಲೂ ಹೂವು ಆಗುತ್ತೆ. ನಾವು ತುಂಬ ಎಲೆನ ತೆಗೆದೇ ಇರೋ ಕಾರಣಕ್ಕೆ ಇಲ್ಲಿ ಹೆಚ್ಚಾಗಿ ನಮಗೆ ಹೂವನ್ನು ನೋಡೋದಕ್ಕೆ ಸಿಗುತ್ತೆ. ಕಾರಣ ಅಷ್ಟೇ, ನಮ್ಮ ತೋಟದಲ್ಲಿ ಅದು ಲಕ್ಷ್ಮಿಯಾಗೆ ಇರುತ್ತೆ, ತುಂಬ ಸೆಂಟ್ರ್ ಆಫ್ ಅಟ್ರಾಕ್ಷನ್, ತುಂಬ ಹಸಿರು ಹಸಿರಾಗಿರುತ್ತೆ, ಚೆನ್ನಾಗಿ ಅನಿಸುತ್ತೆ ಅಂತ ನಾವು ಜಾಸ್ತಿ ತೆಗಿಯೋದಿಲ್ಲ ಅದನ್ನು. ಹೂವನ್ನು ಮಾರಾಟ ಇನ್ನೂ ಮಾಡ್ತಾಯಿಲ್ಲ ಸರ್ ಯಾವುದು ವೀಳ್ಯದೆಲೆನ. ಆದ ಕಾರಣ ನಮಗೆ ಹೆಚ್ಚಾಗಿ ಹೂವು ನೋಡೋದಕ್ಕೆ ನಮಗೆ ಇಲ್ಲಿ ಕಾಣ ಸಿಗುತ್ತೆ. ಸೊ ಇದ್ರನ್ನ ಬೀಜೋತ್ಪಾದನೆಗೆ ಬಳಸ್ಬೋದಾ ಇದನ್ನು, ಅಥವಾ ಬೇರೆ ಯಾವುದಾದ್ರೂ ರೀತಿನಲ್ಲಿ ಬಳಸ್ಬೋದಾ ಆಹಾರಕ್ಕೆ ಅನ್ನೋದ್ರ ಬಗ್ಗೆ ನನಗೆ ಹೆಚ್ಚಿನ ಮಾಹಿತಿ ಇಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ಖಂಡಿತ ಹೇಳ್ಬೋದು ಅಂತ ಹೇಳ್ತಾ, ಹೌದು ರೀ, ವೀಳ್ಯದೆಲೆನಲ್ಲೂ ಹೂವು ಆಗುತ್ತೆ ಅಂತ ತುಂಬ ಜನಕ್ಕೆ ಹೇಳ್ತಾ ಇದ್ದೀನಿ, ನೋಡ್ತಾ ಇದ್ದೀರಾ. ಹೀಗೆ ನಿಮ್ಮ ತೋಟದಲ್ಲೂ ಏನಾದರೂ ವೀಳ್ಯದೆಲೆ ಇತ್ತು ಅಂದರೆ ಒಂದು ಭಾಗದಲ್ಲಿ ಬಿಟ್ಟು ನೋಡಿ, ನಿಮ್ಮದ್ರಲ್ಲೂ ಸಹ ಖಂಡಿತ ಹೂವು ಆಗುತ್ತೆ ಅಂತ ಹೇಳ್ತೀನಿ. ನಮಸ್ಕಾರ, ಒಳ್ಳೆಯದಾಗಲಿ, ಜೈ ಹಿಂದ್.